ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಇಂಚರಾಳನ್ನು ಹಾಗೆ ನೋಡಲು ಆಗದೆ ಶಂಕರ್ ಅವರು ವಾರ್ಡಿಂದ ಹೊರಗೆ ಬಂದು ಸುಮ್ಮನೆ ಕುಳಿತು ಬಿಟ್ಟರು. ಇಂತಹದೊಂದು ಪರಿಸ್ಥಿತಿ ಬರಬಹುದು ಎಂದು ಅವರು ನಿರೀಕ್ಷಿಸಿಯೇ ಇರಲಿಲ್ಲ. ತನ್ನ ತಾಯಿ ಸ್ಥಿತಿ ನೆನೆದು ಒಂದು ಕಡೆ ದುಃಖವಾಗುತ್ತಿದ್ದರೆ, ಮಗಳ ಈ ಪರಿಯ ಅಳುವನ್ನು ಎಂದೂ ನೋಡಿರದ ಕಾರಣ ದುಃಖವಾಗುತ್ತಿತ್ತು. ಅನಸೂಯಮ್ಮ ಅವರ ಎದೆ ಮೇಲೆ ಮಲಗಿ ಅಳುತ್ತಿದ್ದ ಇಂಚರಾಗೆ ಅವರ ದೇಹದಲ್ಲಿ ಚಲನೆಯಾಗುತ್ತಿರುವ ಹಾಗೆ ಭಾಸವಾಯಿತು. ಆಗ ತಲೆ ಎತ್ತಿ ಅವರ ಮುಖ ನೋಡಿದಳು. ಕಣ್ಣು ಮುಚ್ಚಿದರೂ ಸಹ ಕಣ್ಣಿನ ಗುಡ್ಡೆಗಳು ಅಲುಗಾಡುತ್ತಿದ್ದವು. ಜೊತೆಗೆ ಅವರ ಕೈ ಬೆರಳುಗಳು ಸಹ ಮಿಸುಕಾಡುತ್ತಿದ್ದವು. ಅದನ್ನು ನೋಡಿದ ಇಂಚರ ಖುಷಿಗೆ ಪಾರವೇ ಇರಲಿಲ್ಲ. ಆಗ ಅಲ್ಲೇ ವಾರ್ಡ್ ಒಳಗೆ ಕುಳಿತಿದ್ದ ಸಿದ್ದುಗೆ, ಸಿದ್ ಸಿದ್ ಅನು ಬೆರಳು ಶೇಕ್ ಮಾಡ್ತಿದ್ದಾಳೆ ನೋಡು, ಬೇಗ ಡಾಕ್ಟರ್ನ ಕರಿ ಎಂದು ಜೋರಾಗಿ ಹೇಳಿದಳು. ಆಗ ಸಿದ್ದು ಸಹ ನೋಡಿ ಕೂಡಲೇ ಡಾಕ್ಟರನ್ನು ಕರೆದುಕೊಂಡು ಬಂದಿದ್ದ. ಡಾಕ್ಟರ್ ಬಂದ ಮೇಲೆ ಎಲ್ಲರನ್ನೂ ಹೊರಗೆ ಕಳುಹಿಸಿ ಅನಸೂಯಮ್ಮನವರನ್ನು ಪರೀಕ್ಷಿಸಿದರು. ನಂತರ ಹೊರಗೆ ಬಂದು, ಪೇಷಂಟ್ ಬಾಡಿ ನಾವು ಕೊಡೋ ಮೆಡಿಸಿನ್ಗೆ ಸ್ಪಂದಿಸದೇ ಇರುವುದನ್ನು ನೋಡಿ ಅವರು ಉಳಿಯೋದು ಡೌಟ್ ಎಂದುಕೊಂಡಿದ್ದೆ. ಬಟ್ ದೇವರು ದೊಡ್ಡವನು, ಹಾಗೇನೂ ಆಗಿಲ್ಲ. ಈಗ ಅವರ ಬಾಡಿ ಮೆಡಿಸನ್ಗೆ ರೆಸ್ಪಾನ್ಸ್ ಮಾಡ್ತಿದೆ. Now she is out of danger ಎಂದು ಹೇಳಿದರು. ಡಾಕ್ಟರ್ ಮಾತು ಕೇಳಿದ ಎಲ್ಲರೂ ಇಷ್ಟರವರೆಗೂ ಬಿಗಿ ಹಿಡಿದಿದ್ದ ಉಸಿರನ್ನು ಬಿಟ್ಟರು. ಆಗ ಇಂಚರ, ಡಾಕ್ಟರ್ ಹಾಗಿದ್ರೆ ನಾನು ಅನುನ ನೋಡ್ಬೋದಾ ಎಂದು ಅವಸರ ಮಾಡಿದಳು. ಆಗ ಡಾಕ್ಟರ್, ಅವರಿಗಿನ್ನೂ ಸಂಪೂರ್ಣವಾಗಿ ಪ್ರಜ್ಞೆ ಬಂದಿಲ್ಲ, ಇನ್ನೊಂದು ಅರ್ಧ ಗಂಟೆಗೆ ಪೂರ್ತಿ ಪ್ರಜ್ಞೆ ಬರುತ್ತೆ, ಆವಾಗ ಹೋಗಿ ನೋಡಿ, ಆದರೆ ಪೇಷಂಟ್ಗೆ ತೊಂದರೆ ಕೊಡಬೇಡಿ ಎಂದು ಹೇಳಿ ಹೋದರು. ಅರ್ಧ ಗಂಟೆಯ ಬಳಿಕ ಇಂಚರ ವಾರ್ಡ್ನೊಳಗೆ ಬಂದಳು. ಆಗ ಅನಸೂಯಮ್ಮನವರು ಬಾಗಿಲಲ್ಲಿ ನಿಂತಿದ್ದ ಇಂಚರಾಳನ್ನು ನೋಡಿ ಬಾ ಎನ್ನುವಂತೆ ಸಣ್ಣದಾಗಿ ಕೈ ಬೀಸಿದರು. ಒಳಗೆ ಬಂದ ಇಂಚರ ಅವರ ಪಕ್ಕ ಕುಳಿತು ಅವರ ಕೈ ಹಿಡಿದುಕೊಂಡಳು. ಅವರಿಗೆ ಎಚ್ಚರ ಇಲ್ಲದಿದ್ದಾಗ ಏನೇನೋ ಬಡಬಡಾಯಿಸುತ್ತಿದ್ದ ಇಂಚರಾಗೆ ಈಗ ಮಾತೇ ಬರುತ್ತಿರಲಿಲ್ಲ.
ಕಣ್ಣು ತುಂಬಿಕೊಂಡು ಅವರನ್ನೇ ನೋಡುತ್ತಿದ್ದಳು. ಅಷ್ಟರಲ್ಲಿ ಮನೆಯವರೆಲ್ಲರೂ ಅವಳ ಹಿಂದೆಯೇ ಬಂದರು. ಇಂಚರ ಕಣ್ಣು ತುಂಬಿಕೊಂಡಿದ್ದನ್ನು ನೋಡಿದ ಅಜ್ಜಿ ಅಳಬೇಡ ಎನ್ನುವ ಹಾಗೆ ಮೆಲ್ಲಗೆ ತಲೆಯಾಡಿಸಿದರು. ನಂತರ ಆಕ್ಸಿಜನ್ ಮಾಸ್ಕ್ ತೆಗೆದು, ಹೇಗಿದ್ದೀಯ ಬಂಗಾರಿ ಎಂದು ತುಂಬ ಎಂದರೆ ತುಂಬ ಸಣ್ಣನೆಯ ಧ್ವನಿಯಲ್ಲಿ ಕೇಳಿದರು. ಅದು ಇಂಚರಾಗೆ ಕೇಳಿಸಲಿಲ್ಲವೆಂದರೂ ಅವರ ಲಿಪ್ ಮೂಮೆಂಟಿಂದ ಅರ್ಥ ಮಾಡಿಕೊಂಡ ಇಂಚರ, ಇಷ್ಟೊತ್ತಿನ ತನಕ ಚೆನ್ನಾಗಿರಲಿಲ್ಲ, ಈಗ ನಿನಗೆ ಎಚ್ಚರ ಆಯ್ತಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ ಎಂದು ಚಿಕ್ಕ ಮಕ್ಕಳ ರೀತಿ ತುಟಿಯನ್ನು ಮುಂದೆ ಮಾಡಿ ಹೇಳಿದಳು. ಅವಳ ರೀತಿಗೆ ಆ ನೋವಿನಲ್ಲೂ ಸಣ್ಣದಾಗಿ ನಕ್ಕಿದ್ದರು ಅಜ್ಜಿ. ನನಗೇನೂ ಆಗಲ್ಲ, ಅಳಬೇಡ ಎಂದು ಅವಳು ಹಿಡಿದಿದ್ದ ಕೈಯನ್ನು ಮೆಲ್ಲಗೆ ಅದುಮಿದರು. ನಂತರ ಎಲ್ಲರನ್ನು ನೋಡಿ ಅಳಬೇಡಿ ಎನ್ನುವಂತೆ ಕಣ್ಣಲ್ಲೇ ಸಮಾಧಾನಿಸಿದರು. ನಂತರ ಸಿದ್ದು ಏನನ್ನೋ ನೆನಪು ಮಾಡಿಕೊಂಡು ಟೈಮ್ ನೋಡಿಕೊಂಡ. ಆಗ ಕೂಡಲೇ, ಇಂಚರ ಅಜ್ಜಿ ಹುಷಾರಾದ್ರಲ್ವಾ, ಈಗ ಅವರಿಗೆ ಏನೂ ಆಗಲ್ಲ, ನೀನು ಡೆಲ್ಲಿಗೆ ಹೋಗಿ ಮ್ಯಾಚ್ ಆಡು ಇಂಚರ, ನೀನು ಲೇಟ್ ಮಾಡಿದಷ್ಟು ಟೈಮ್ ಆಗೋಗುತ್ತೆ ಎಂದು ಅವಳನ್ನು ಎಚ್ಚರಿಸಿದ. ಆಗ ಇಂಚರ, ಏನು ಹೇಳ್ತಾ ಇದ್ದೀಯಾ ಸಿದ್, ಅನುನ ಈ ಸ್ಥಿತಿಲಿ ಬಿಟ್ಟು ನಾನು ಹೇಗೆ ಡೆಲ್ಲಿಗೆ ಹೋಗೋಕ್ಕಾಗುತ್ತೆ? ಅವಳಿಗೆ ಇನ್ನೂ ಕಂಪ್ಲೀಟಾಗಿ ಹುಷಾರಾಗಿಲ್ಲ, ಈಗ ತಾನೇ ಪ್ರಜ್ಞೆ ಬಂದಿದೆ ಅಷ್ಟೆ ಎಂದು ಅವನ ಮಾತಿಗೆ ವಿರೋಧ ವ್ಯಕ್ತಪಡಿಸಿದಳು. ಆಗ ಸಿದ್ದು, ಇಂಚರ ಡಾಕ್ಟರೀಗ ಅಜ್ಜಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ ಹೇಳಿದಾರಲ್ವಾ, ಮತ್ತೆ ಯಾಕೆ ಟೆನ್ಷನ್ ಮಾಡ್ಕೋತೀಯ? ಅಜ್ಜಿಗೂ ನೀನು ಆಡಬೇಕು ಅನ್ನೋ ಆಸೆಯಿಂದನೇ ಅಲ್ವಾ ನಿನ್ನ ಹೆಸರಿನಲ್ಲಿ ಪೂಜೆ ಮಾಡೋಕೆ ಹೋಗಿ ಈಗೆಲ್ಲ ಆಗಿದ್ದು. ಈಗ ನೀನು ಮ್ಯಾಚ್ ಆಡೋದೇ ಇಲ್ಲ ಅಂದರೆ ನನ್ನಿಂದಲೇ ನೀನು ಮ್ಯಾಚ್ ಆಡದ ಹಾಗಾಯಿತು ಅಂತ ಅವರಿಗೆ ಬೇಸರ ಆಗಲ್ವಾ, ನೀನೇ ಹೇಳು. ನೀನು ಇಷ್ಟು ದಿನ ಕಟ್ ಕಷ್ಟಪಟ್ಟಿದ್ದಕ್ಕೆ ಬೆಲೆ ಸಿಗಬೇಕು ಅಂದರೆ ನೀನು ಈ ಮ್ಯಾಚ್ ಆಡಬೇಕು ಇಂಚರ. ನೀನು ಇಷ್ಟು ದಿನ ಕಂಡು ಕನಸು ನನಸಾಗಬೇಕು ಅನ್ನೋದು ಅಜ್ಜಿ ಆಸೆ ಕೂಡ ಹೌದು. ಸೊ ಈಗ ಇಲ್ಲಿಗಿಂತ ಅಲ್ಲಿ ನಿನ್ನ ಅವಶ್ಯಕತೆ ತುಂಬ ಇದೆ ಇಂಚರ. ಅಜ್ಜಿ ನೋಡ್ಕೊಳ್ಳೋಕೆ ನಾವೆಲ್ಲ ಇಲ್ಲೇ ಇರ್ತೀವಿ, ನೀನು ಹೋಗಿ ಮ್ಯಾಚ್ ಆಡು. ನಮ್ಮ ಕರ್ನಾಟಕ ಟೀಮ್ ಗೆಲುವಿಗಾಗಿ ಕಾಯ್ತಾ ಇರೋ ಜನಗಳಿಗೋಸ್ಕರವಾದರೂ ನೀನು ಆಡಬೇಕು ಇಂಚರ ಎಂದು ಅವಳಿಗೆ ಬುದ್ಧಿ ಹೇಳಿದ. ಆಗ ಅಜ್ಜಿ, ಹೌದು ಬಂಗಾರಿ, ನೀನು ಹೋಗಿ ಆಡು, ನೀನು ಗೆಲ್ಲೋದನ್ನು ನಾನು ನೋಡಬೇಕು, ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಿನ್ನ ಮದುವೆ ಆಗಿ ನಿನ್ನ ಮಕ್ಕಳು ನೋಡುವರೆಗೂ ನನಗೇನೂ ಆಗಲ್ಲ, ನೀನು ಹೋಗು.
ಎಂದು ಕಷ್ಟಪಟ್ಟು ಸಣ್ಣಗೆ ಹೇಳಿದರು. ಆಗ ಇಂಚರಾಗೆ ತಮ್ಮ ಟೀಮ್ನವರೆಲ್ಲರೂ ಹೋಗಬೇಡ ಇಂಚರ ಎಂದು ಬೇಸರದಲ್ಲಿ ಹೇಳುತ್ತಿದ್ದದ್ದು ನೆನಪಾಗಿತ್ತು. ಆಗ ಒಂದು ನಿಟ್ಟುಸಿರು ಬಿಟ್ಟು, ಸರಿ ಹೋಗ್ತೀನಿ, ಹೋಗಿ ಮ್ಯಾಚ್ ಮುಗಿದ ಕೂಡಲೇ ವಾಪಸ್ ಬರ್ತೀನಿ, ಅಲ್ಲಿವರೆಗೂ ಹುಷಾರು ಅನು ಎಂದು ತನ್ನ ಅನುವಿನ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು, ನಾನು ಬರೋವರೆಗೂ ನನ್ನ ಅನುನ ಜೋಪಾನವಾಗಿ ನೋಡ್ಕೊಳ್ಳಿ ಎಂದು ಎಲ್ಲರಿಗೂ ಹೇಳಿ ವಾರ್ಡ್ನಿಂದ ಹೊರಗೆ ಬಂದಳು. ಆಗ Siddu, Inchara, Bengaluru to Delhi flight ಮೂರುವರೆಗಿದೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಹೋಗೋ ಅಷ್ಟರಲ್ಲಿ ಸೆಮಿಫೈನಲ್ನ ಎರಡೂ ಮ್ಯಾಚ್ ಕೂಡ ಮುಗ್ದೋಗಿರುತ್ತಷ್ಟೆ. ಸೊ ನಮ್ಮ ಪ್ರೈವೇಟ್ ಜೆಟ್ನ ಅರೇಂಜ್ ಮಾಡಿದ್ದೀನಿ, ಅದರಲ್ಲಿ ಹೋಗು ಎಂದು ತಮ್ಮದೇ ಎಂದು ತಮ್ಮದೇ ಪ್ರೈವೇಟ್ ಜೆಟ್ ಮುಖಾಂತರ ಅವಳನ್ನು ಕಳುಹಿಸಿಕೊಡುತ್ತಾನೆ ಸಿದ್ದು. ಮ್ಯಾಚ್ ಶುರುವಾಗಲು ಸ್ವಲ್ಪ ಸಮಯ ಬಾಕಿ ಇತ್ತು ಅಷ್ಟೆ. ಆದರೆ ಯಾರ ಮುಖದಲ್ಲೂ ನಗು ಇರಲಿಲ್ಲ. ಮುಖ್ಯವಾಗಿ ಯಾರಲ್ಲೂ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸೇ ಇರಲಿಲ್ಲ. ವಿವಾನ್ಗೆ ಸಹ ಈ ಮ್ಯಾಚ್ ಗೆಲ್ಲೋದಿಲ್ಲ ಅಂತ ಅನ್ನಿಸುತ್ತಿದ್ದರೂ ಒಬ್ಬ ಕೋಚಾಗಿ ಎಲ್ಲರಿಗೂ ಧೈರ್ಯ ತುಂಬೋದು ತನ್ನ ಕರ್ತವ್ಯ ಎಂದು ಭಾವಿಸಿ ಅವರಿಗೆ ಅವನ ಕೈನಲ್ಲಿ ಆಗುವಷ್ಟು ಧೈರ್ಯ ಹೇಳಿ ಕಳುಹಿಸಿದ್ದ. ಆದರೂ ಏನೂ ಪ್ರಯೋಜನವಾಗಿರಲಿಲ್ಲ. ಅವನು ಹೇಳಿರುವುದು ಯಾರೊಬ್ಬರ ಮನಸ್ಸಿಗೂ ತಾಗಿಯೇ ಇರಲಿಲ್ಲ. ಟಾಸ್ ಹಾಕುವ ಸಂದರ್ಭದಲ್ಲಿ ಶರಣ್ಯ ಬಂದಿದ್ದನ್ನು ನೋಡಿದ ಜನರು ಗೊಂದಲಕ್ಕೆ ಬಿದ್ದಿದ್ದರು. ಇಂಚರ ಬದಲು ಇವಳ್ಯಾಕೆ ಬಂದಿದ್ದಾಳೆ ಎಂದು ಇಂಚರಾಳಿಗೋಸ್ಕರ ಸುತ್ತಲೂ ಕಣ್ಣಾಡಿಸಿದರು. ಆದರೆ ಅಲ್ಲಿ ಇಂಚರ ಕಾಣದಿದ್ದಾಗ ಇಂಚರ ಯಾಕೆ ಬಂದಿಲ್ಲ ಎಂದು ತಮ್ಮ ತಮ್ಮಲ್ಲೇ ಮಾತಾಡಿಕೊಳ್ಳೋಕೆ ಶುರು ಮಾಡಿದಾಗ ಕಾರಣಾಂತರಗಳಿಂದ ಕರ್ನಾಟಕ ಟೀಮ್ ಕ್ಯಾಪ್ಟನ್ ಇಂಚರ ಅವರು ಈ ಸೆಮಿಫೈನಲ್ನಲ್ಲಿ ಭಾಗವಹಿಸುತ್ತಿಲ್ಲ ಎಂದು ಮೈಕ್ನಲ್ಲಿ ಅನೌನ್ಸ್ ಆಗಿದ್ದನ್ನು ಕೇಳಿದ ಜನರಿಗೆ ಶಾಕ್ ಆಗಿತ್ತು. ನಮ್ಮ ಕರ್ನಾಟಕ ಟೀಮ್ ಇವತ್ತು ಗೆದ್ದೇ ಗೆಲ್ಲುತ್ತೆ ಎಂದು ನಿರೀಕ್ಷೆ ಇಟ್ಟುಕೊಂಡು ಬಂದಿದ್ದ ಜನರ ಮುಖ ಇಳಿಬಿದ್ದಿತ್ತು. ಕೆಲವೊಂದಷ್ಟು ಇಂಚರ ಫ್ಯಾನ್ಸ್ಗಳು ಅವಳ ಜೆರ್ಸಿ ನಂಬರ್ ನಾಲ್ಕು ಇಂಚರ ಎಂದು ಬೋರ್ಡ್ಗಳು ಮತ್ತು ಅವಳ ಫೋಟೋಗಳನ್ನೆಲ್ಲ ತಂದಿದ್ದ ಜನಗಳು ಅವಳು ಈ ಮ್ಯಾಚ್ ಆಡುತ್ತಿಲ್ಲ ಎಂದು ಗೊತ್ತಾದಾಗ ಬೇಸರದಿಂದ ಅವರ ಬೋರ್ಡ್ಗಳನ್ನು ಕೆಳಗೆ ಇಳಿಸಿದರು. ಶೇಕಡ ಎಪ್ಪತ್ತು ಭಾಗದ ಸ್ಟೇಡಿಯಂ ಪೂರ್ತಿ ಕರ್ನಾಟಕ ಟೀಮ್ಗೆ ಸಪೋರ್ಟ್ ಮಾಡೋ ಕನ್ನಡಿಗರಿಂದ ತುಂಬಿ ಹೋಗಿದ್ದರೂ ಸ್ಟೇಡಿಯಂ ಪೂರ್ತಿ ನಿಶಬ್ದ ಆವರಿಸಿಬಿಟ್ಟಿತ್ತು. ಮ್ಯಾಚ್ ಸ್ಟಾರ್ಟ್ ಆಗಿತ್ತು. ಟಾಸ್ ಗೆದ್ದ ತೆಲಂಗಾಣ ಟೀಮ್ ಡಿಫೆಂಡಿಂಗ್ ಚೂಸ್ ಮಾಡಿದ ಕಾರಣ ಮೊದಲ ರೈಡ್ ಕರ್ನಾಟಕ ಟೀಮ್ನಿಂದ ಶುರುವಾಗಿತ್ತು. ಈ ಕಡೆ ವಿವಾನ್ ಕುಳಿತಲ್ಲಿಗೆ ಬಂದಿದ್ದ ಚರಣ್, ಏನು ನಿಮ್ಮ ಟೀಮ್ ಕ್ಯಾಪ್ಟನ್ಗೆ ನಮ್ಮ ಟೀಮ್ ಕಂಡ್ರೆ ಅಷ್ಟೊಂದು ಭಯನಾ? ಹಿಂದಿನ ಮ್ಯಾಚ್ನಲ್ಲೂ ಆಡಲಿಲ್ಲ, ಇಂದಿನ ಮ್ಯಾಚ್ನಲ್ಲೂ ಪತ್ತೆನೇ ಇಲ್ಲ ಎಂದು ಆಡಿಕೊಂಡು ನಗುವಂತೆ ನಕ್ಕಿದ್ದ. ಮತ್ತೆ ಮುಂದುವರಿಸಿ, ಆದರೂ ನಿಮ್ಮನ್ನು ನೋಡಿದ್ರೆ ಪಾಪ ಅನಿಸುತ್ತೆ, ಯಾಕಂತ ಕೇಳು ಎಂದು ಅವನ ಮುಖ ನೋಡುತ್ತಾನೆ. ಅವನ ಮಾತಿಗೆ ಉತ್ತರ ಕೊಡದ ವಿವಾನ್ ಗೇಮ್ ಆಡುತ್ತಿದ್ದ ಹುಡುಗಿಯರನ್ನು ನೋಡುತ್ತಾ ಇರುತ್ತಾನೆ. ಅವನು ಏನೂ ಹೇಳದೆ ಇರುವುದನ್ನು ನೋಡಿದ ಚರಣ್, ಓಕೆ ಕೇಳಿಲ್ಲ ಅಂದರೂ ಪರವಾಗಿಲ್ಲ ಬಿಡು, ನಾನೇ ಹೇಳ್ತೀನಿ ಎಂದು. ಯಾಕಂದರೆ ಒಂದು ವೇಳೆ ನಮ್ಮ ಎರಡೂ ಟೀಮ್ಗಳು ಫೈನಲ್ನಲ್ಲಿ ಮುಖಾಮುಖಿಯಾಗಿದ್ದರೆ ನಮ್ಮ ಟೀಮನ್ನು ಸೋಲಿಸಿ ವಿನ್ನರ್ ಆಗದಿದ್ದರೂ ಕೊನೇ ಪಕ್ಷ ರನ್ನರ್ ಅಪ್ ಟ್ರೋಫಿಯಾದರೂ ಸಿಗ್ತಿತ್ತು. ಬಟ್ ಈಗ ಯಾವುದೂ ಇಲ್ಲ, ಬಂದ ದಾರಿಗೆ ಸುಂಕವಿಲ್ಲ ಎನ್ನೋ ಹಾಗೆ ಮನೆಗೆ ಹೋಗಬೇಕು. ಹೋಗಲಿ ಬಿಡು, ಎಲ್ಲದಕ್ಕೂ ಲಕ್ ಬೇಕು ಎಂದು ವ್ಯಂಗ್ಯವಾಗಿ ಹೇಳಿ ಅಲ್ಲಿಂದ ಹೋಗುತ್ತಾನೆ. ವಿವಾನ್ಗೆ ಅವನ ಎದುರು ಒಂದೂ ಮಾತಾಡಲು ಆಗಲೇ ಇಲ್ಲ. ಅವನು ಹೇಳಿದ್ದಷ್ಟನ್ನು ಕೇಳಿಸಿಕೊಂಡು ಸುಮ್ಮನಾಗಬೇಕಿತ್ತು ಅಷ್ಟೆ. ಪಂದ್ಯ ಶುರುವಾಗಿ ಫಸ್ಟ್ ಹಾಫ್ ಮುಗಿಯುವ ಅಷ್ಟರಲ್ಲಿ ತೆಲಂಗಾಣ ಟೀಮ್ ಕರ್ನಾಟಕ ಟೀಮ್ಗಿಂತ ಇಪ್ಪತ್ತು ಪಾಯಿಂಟ್ಸ್ಗಳ ಮುನ್ನಡೆ ಪಡೆದುಕೊಂಡಿತ್ತು. ಈಗಾಗಲೇ ಕರ್ನಾಟಕ ಟೀಮ್ ಮೇಲೆ ಆಡಿ ಗೆದ್ದಿದ್ದ ಪರಿಣಾಮ ತೆಲಂಗಾಣ ಟೀಮ್ ಸಹ ಒಂದಷ್ಟು ಗೇಮ್ ಸ್ಟ್ರಾಟಜಿ ಮಾಡಿಕೊಂಡು ಬಂದಿದ್ದರಿಂದ ಫಸ್ಟ್ ಹಾಫ್ನಲ್ಲೇ ಇಪ್ಪತ್ತು ಅಂಕಗಳ ಮುನ್ನಡೆ ಸಾಧಿಸಿ ಗೆಲುವಿನ ಹಾದಿಯಲ್ಲಿ ಸಾಗುತ್ತಿತ್ತು. ಅಷ್ಟರಲ್ಲಿ ಅವಸರವಸರಾಗಿ ಕಬಡ್ಡಿ ಸ್ಟೇಡಿಯಂಗೆ ಧಾವಿಸಿದ ಇಂಚರ ವೇಗವಾಗಿ ಬಟ್ಟೆ ಬದಲಾಯಿಸಲು ಓಡಿದಳು. ಅವಳು ಬಟ್ಟೆ ಬದಲಾಯಿಸಿ ಬರುವಷ್ಟರಲ್ಲಿ ಫಸ್ಟ್ ಹಾಫ್ ಮುಗಿದು ಎರಡು ನಿಮಿಷಗಳು ಕಳೆದು ಇಪ್ಪತ್ತ್ಮೂರು ಅಂಕಗಳ ಮುನ್ನಡೆ ಸಾಧಿಸಿತ್ತು ತೆಲಂಗಾಣ ಟೀಮ್. ಎಂಟ್ರೆನ್ಸ್ನಲ್ಲಿ ಇಂಚರ ಬರುತ್ತಿದ್ದದ್ದನ್ನು ನೋಡಿಯೇ ಆಡಿಯನ್ಸ್ನಲ್ಲಿ ಒಬ್ಬ ನೋಡಿ, ಇಂಚರ ಇಂಚರ ಬಂದ್ಲು ಎಂದು ಕೂಗಿಕೊಂಡಿದ್ದ. ಅವನಿಂದ ಅವನ ಸುತ್ತಮುತ್ತ ಇರುವವರೆಲ್ಲರಿಗೂ ಒಬ್ಬರ ನಂತರ ಒಬ್ಬರು ಅವಳನ್ನು ನೋಡಿ ಇಂಚರ is back ಎಂದು ಕೂಗಿಕೊಂಡು ಇಂಚರ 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 ಎಂದು ಜೋರಾಗಿ ಕೂಗೋದಕ್ಕೆ ಶುರುವಿಟ್ಟುಕೊಂಡರು. ಇಷ್ಟರವರೆಗೂ ಕರ್ನಾಟಕ ಟೀಮ್ನ ಪರ್ಫಾರ್ಮೆನ್ಸ್ ನೋಡಿ ಬೇಸರದಿಂದ ಸೈಲೆಂಟಾಗಿ ಕುಳಿತಿದ್ದ ಆಡಿಯನ್ಸ್ಗಳು ಇದ್ದಕ್ಕಿದ್ದ ಹಾಗೆ ಇಂಚರ ಹೆಸರು ಕೂಗೋದನ್ನು ನೋಡಿ ವಿವಾನ್ಗೆ ಗೊಂದಲವಾಯಿತು. ಆಗ ಅವನೂ ಸಹ ಎಂಟ್ರೆನ್ಸಲ್ಲಿ ಬರುತ್ತಿದ್ದ ಇಂಚರಾಳನ್ನು ನೋಡಿ ಆಶ್ಚರ್ಯಕ್ಕೆ ಒಳಗಾದನು.
ಇಂಚರ ಹೇಗೆ ಇಷ್ಟು ಬೇಗ ಬರೋದಕ್ಕೆ ಸಾಧ್ಯ? ಅವಳ ಅಜ್ಜಿ ಹುಷಾರಾದ್ರಾ? ಅಥವಾ ಇವಳು ಬೆಂಗಳೂರಿಗೆ ಹೋಗಲೇ ಇಲ್ವಾ? ಮತ್ತು ಹೋಗಲಿಲ್ಲ ಅಂದರೆ ಇಷ್ಟೊತ್ತಿನವರೆಗೂ ಏನು ಮಾಡ್ತಾಯಿದ್ಲು ಎಂದು ಹತ್ತಾರು ಪ್ರಶ್ನೆಗಳು ವಿವಾನ್ನ ತಲೆಯಲ್ಲಿ ಮೂಡಿದವು. ಅದನ್ನೆಲ್ಲ ಕೇಳೋಕೆ ಇದು ಸರಿಯಾದ ಸಮಯ ಅಲ್ಲ ಎಂದು ತನಗೆ ತಾನೇ ಅಂದುಕೊಂಡು ಕೂಡಲೇ ಅವಳ ಬಳಿಗೆ ಓಡಿ ಬರುತ್ತಾನೆ. ಇಂಚರ, ಫೈನಲಿ ಈಗಲಾದರೂ ಬಂದ್ಯಲ್ಲ, thank god ಎಂದು ಅವಳ ಕೈ ಹಿಡಿದುಕೊಂಡು ಅಂಪೈರ್ ಹತ್ತಿರ ಓಡಿ ಬಂದಿದ್ದ. ಅವರ ಹತ್ತಿರ ಸ್ಟ್ರಾಟಜಿಕ್ ಟೈಮ್ಔಟ್ ತೆಗೆದುಕೊಂಡ. ನಂತರ ಸಬ್ಸ್ಟಿಟ್ಯೂಷನ್ ಮೂಲಕ ಇಂಚರಾಳನ್ನು ಕೋರ್ಟ್ಗೆ ಕಳುಹಿಸಿದ. ವಿವಾನ್ ಟೈಮ್ಔಟ್ ತೆಗೆದುಕೊಂಡಿದ್ದರಿಂದ ಹುಡುಗಿಯರು ಆಟ ನಿಲ್ಲಿಸಿದ್ದರು. ಅವರೆಲ್ಲ ಅಲ್ಲಿ ಇಂಚರ ಬಂದಿರುವುದನ್ನು ನೋಡಿ ಖುಷಿಯಿಂದ ಕಣ್ಣರಳಿಸಿದರು. ಹೋದ ಜೀವ ಮತ್ತೆ ಬಂದ ಹಾಗಿತ್ತು ಎಲ್ಲರಿಗೂ. ಕೋರ್ಟ್ ಒಳಗೆ ಇಂಚರ ಎಂಟ್ರಿ ಆಗುತ್ತಿದ್ದ ಹಾಗೆ ಶಿಲ್ಪಾ ಇಂಚರಾಳ ಸೊಂಟದ ಮೇಲೆ ಹಾರಿ ಅವಳನ್ನು ತಬ್ಬಿಕೊಂಡಿದ್ದಳು. ಇಂಚರಾಳನ್ನು ನೋಡಿ ಅಷ್ಟು ಖುಷಿಯಾಗಿ ಬಿಟ್ಟಿತ್ತು ಎಲ್ಲರಿಗೂ. ಇಂಚರ ಒಬ್ಬಳು ಬಂದಿದ್ದು ನೂರು ಆನೆ ಬಲ ಬಂದಷ್ಟೇ ಖುಷಿಯಾಗಿತ್ತು ಎಲ್ಲರಿಗೂ. ಮುಂದುವರಿಯುವುದು.